ನಾವು ಜೊತೆಗೆ ಆ ಇಡೀ ಕಾಡು ಮೇಡು ಸುತ್ತಿ ಎರಡು ಮೂರು ವರ್ಷ ಪಟ್ಟಿರೋ ಕಷ್ಟ ಇವತ್ತೆಲ್ಲರೂ ಸಂಭ್ರಮಿಸ್ತಾ ಇರೋದು ನೋಡಿದ್ರೆ ಒಂದು ಖುಷಿ ಆಗುತ್ತೆ. ಸೊ ಯಾವಾಗಲೂ ಒಬ್ರು ಕಲಾವಿದರಾಗಿ ನಾವು ಅಷ್ಟೇ ಆಸೆ ಪಡ್ತೀವಿ, ಅಂದರೆ ನಾವು ಹೇಳೋ ಕತೆ ಅಥವಾ ಮಾಡೋ ಕೆಲಸ ಸಿನಿಮಾ ಜನರಿಗೆ ಅದು ಇಷ್ಟ ಆಗಬೇಕಲ್ಲ, ಅವ್ರಿಗೆ ಅದು ಇಷ್ಟಪಟ್ಟಾಗ ಅದಕ್ಕಿಂತ ಸಮಾಧಾನ ಕೊಡುವಂಥ ವಿಷಯ ಮತ್ತೆ ಯಾವುದೂ ಇರಲ್ಲ. ಸೊ ಹಾಗಾಗಿ ಯಾವಾಗಲೂ ಜನರಿಗೆ ನಾವು ಋಣಿಯಾಗಿದ್ದೀವಿ.
ಸರ್, ಹತ್ತಾರು ವಿಘ್ನಗಳು ಮತ್ತೆ ಅಡೆತಡೆಗಳನ್ನ ಮೀರಿ ಸದ್ಯ ಚಿತ್ರ ತೆರೆ ಕಂಡಿದೆ. ಅತಿ ಹೆಚ್ಚು ಉತ್ಸುಕತೆಯಿಂದ ಪ್ರೇಕ್ಷಕರು ಕೂಡ ಬರ್ತಿದ್ದಾರೆ ಸರ್. ಈ ಸಂದರ್ಭಕ್ಕೆ ಆಗ್ತಿರುವಂತ ಸಂತೋಷ
ನೋಡಿ, ಯಾವುದೇ ಒಂದು ಒಳ್ಳೆ ಕೆಲಸ ಆಗ್ಬೇಕಂತಂದ್ರೆ ಹತ್ತಾರು ತಡೆಗಳು ಬಂದೇ ಬರುತ್ತೆ. ಸೊ ಅದನ್ನ ನಾವು ಏನು ಮಾಡೋದಕ್ಕೆ ಆಗಲ್ಲ. ಆ ಎಲ್ಲ ಕಷ್ಟ ನಷ್ಟಗಳನ್ನ, ಆ ಅಡೆತಡೆಗಳನ್ನ ದಾಟಿ ಸಾಗಿ ಒಂದು ಹಂತಕ್ಕೆ ತಲುಪೋದೇ ಒಂದು ಲೈಫಿನ ಒಂದು ಓವರ್ ಆಲ್ ಸಮರಿ ಅಲ್ಲೇ ಇದೆ. ಸೊ ಹಾಗಾಗಿ ಈ ಥರದ ಒಂದು ಅಂದ್ರೆ ಒಂದು ದೈವಭಕ್ತಿಯ ವಿಚಾರವಾಗಿ ಒಂದು ಡಿವೋಷನಲ್, ಒಂದು ಡಿವೈನ್ ಫಿಲ್ಮನ್ನ ಹೇಳಕ್ ಹೊರಟಾಗ ನಮಗೆ ಪರೀಕ್ಷೆಗಳು ಆಗೇ ಆಗುತ್ತೆ. ಆ ಪರೀಕ್ಷೆಗಳನ್ನ ಮೀರ್ಬೇಕಾಗತ್ತೆ. ಸೊ ಹೇಳ್ತಾರಲ್ಲ, ಅಣ್ಣವ್ರು ಹೇಳ್ತಿದ್ರು ಅಂದ್ರೆ ಅಭಿಮಾನಿ ದೇವರುಗಳು ಅಂತ. ಆ ದೇವರನ್ನ ತಲುಪಬೇಕಂತಂದ್ರೆ ಅಷ್ಟು ಸುಲಭವಾಗಿ ತಲುಪಕ್ಕಾಗಲ್ಲ. ಅದು ನನಗೆ ಮೊದಲನೇ ಅದ್ರದ್ದು ಅರಿವಿತ್ತು. ಸೊ ಹಾಗಾಗಿ ಅದು ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಾನು ಇಡೀ ತಂಡಕ್ಕೆ ಒಂದೇ ಒಂದು ಒಂದು ಎನರ್ಜಿನ ಕೊಟ್ಕೊಂಡು ಎಲ್ಲರನ್ನು ಒಟ್ಟಿಗೆ ಸಾಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಮೋಟಿವೇಟ್ ಮಾಡಿದ ಅದೇ ವಿಷಯ ಇಟ್ಕೊಂಡು ನಾವು ಮೈಂಡ್ ಸೆಟ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು. ಇದು ಎಲ್ಲ ಸಿನಿಮಾ ಮಾಡಿದಾಗ ಆಗಲ್ಲ ನಮಗೆ. ಈ ಸಿನಿಮಾಕ್ಕೆ ನಾವು ಇನ್ನಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ ಅಂತ. ಸೊ ಅದು ಹಾಕಿದ ಮೇಲೇ ದೇವರು ನಮ್ಗೆ ಆಶೀರ್ವಾದ ಮಾಡಕ್ ಸಾಧ್ಯ ಅಂತ. ಈಗ ಅಭಿಮಾನಿ ದೇವರುಗಳ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅದು ನೋಡೋದು ಖುಷಿ ಆಗುತ್ತೆ.
ಸರ್. ಮತ್ತೊಂದು ಚಾಪ್ಟರ್ ಬರುತ್ತೆ
ಟೈಮ್ ತಗೊಳುತ್ತೆ, ಆ, ಕತೆಗಳಿದೆ, ಖಂಡಿತವಾಗ್ಲೂ ಬರುತ್ತೆ. ಹೇಳಿದ್ವಿ ಒನ್ ಫಿಲ್ಮ್ ಎಂಡಲ್ಲಿ,
ಅಂದ್ರೆ ಎರಡು ಮೂರು ನಾಲ್ಕು ಆಗಿ ಬರುತ್ತೆ
ಅದು ನಾನು ಈಗಲೇ ಹೇಳಕ್ಕಾಗಲ್ಲ.
ಸರ್. ದೈವಗಳನ್ನ ಅಣಕಿಸುವಂತಹ ಕೆಲಸಗಳು ಸಾಕಷ್ಟು ಆಗ್ತಿದೆ ಸರ್. ಜಾಲತಾಣದಲ್ಲೂ ಕೂಡ ಸಾಕಷ್ಟು ವಿರೋಧ ಕೂಡ ಬರ್ತಿದೆ ಸರ್ ತುಳುನಾಡಿನ ಭಾಗದಲ್ಲಿ.
ಇಲ್ಲ, ಸಾಕಷ್ಟು ಅಂತಂದ್ರೆ ಕೆಲವೊಂದು ಭಾಗದಲ್ಲಿ ಕೆಲವೊಂದಷ್ಟು ಈ ಸೋಷಿಯಲ್ ಮೀಡಿಯಾ ಒಂದಷ್ಟು ಕೆಲವು ಹುಡುಗರುಗಳಿಗೆ ಅದರ ಅರಿವಿಲ್ಲದೆ ಥಿಯೇಟ್ರಲ್ಲಿ ಆಗ್ಬೋದು ಅಥವಾ ಬೇರೆ ಬೇರೆ ಜಾಗದಲ್ಲಿ ಬೇರೆ ರಾಜ್ಯಗಳಲ್ಲಿ ಆಗ್ಬೋದು ಮಾಡ್ತಾ ಇದ್ದಾರೆ. ಆ ಮಾಡಿದಾಗ ನಾವು ಅವ್ರಿಗೆ ಪದೇ ಪದೇ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಆ ಥರ ಮಾಡಬೇಡಿ ಅಂತ ಅಂದ್ಕೊಂಡು. ಯಾಕಂದ್ರೆ ಒಂದು ಸಿನಿಮಾ ಅಂದಾಗ ಅದ್ರ ಕತೆ ಹೇಳ್ತೀವಿ ನಾವು, ಅದ್ರಲ್ಲಿ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಗಳಿರುತ್ತೆ, ಮನೋರಂಜನೆ ಬೇಕಾಗಿರುವಂಥ ಎಲ್ಲ ವಿಚಾರಗಳಿರುತ್ತೆ. ಅದನ್ನ ಮೀರಿ ಇದು ಒಂದು ಡಿವೈನ್ ಸಿನಿಮಾ ಆಗಿ ನಾವು ಮಾಡಕ್ ಹೊರಟಿರುವಂಥದ್ದು ದೈವ ಶಕ್ತಿಯ ಬಗ್ಗೆ ಹೇಳುವಂಥ ವಿಚಾರ.